ಇವತ್ತು ಸರ್ಕಾರದ ವತಿಯಿಂದ ಪಶುಸಂಗೋಪನಾ ಮತ್ತು ವೈದ್ಯ ಸೇವಾ ಇಲಾಖೆಯಿಂದ ಈ ಸೀಗೆಬಾಗಿ ಮತ್ತು ಸುತ್ತಮುತ್ತಲಿನ ಲಕ್ಷ್ಮೀಪುರ, ನಂದಿಹಳ್ಳಿ ಹಾಗೂ ತೊರೆಸುರುವನಹಳ್ಳಿ ಈ ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಶ್ರಯದಲ್ಲಿ ಇವತ್ತು ಏನು ಇಲ್ಲಿವರೆಗೆ ನಿಮ್ಮ ಊರಿನಲ್ಲಿ, ಅಕ್ಕಪಕ್ಕದ ಊರಿನಲ್ಲಿ ಏನು ಹಸುಗಳನ್ನು ಹಾಲನ್ನು ಕರೆಯುವಂಥದ್ದು, ಕರುಗಳನ್ನು ಹೆಚ್ಚು ಒಳ್ಳೆಯ ಉತ್ತಮವಾದಂಥ ಕರುಗಳನ್ನು ಸಾಕಾಣಿಕೆ ಮಾಡಿರ್ತಕ್ಕಂಥದ್ದು, ಹಾಗೆಯೇ ಇನ್ನೂ ಅನೇಕ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇದು ಪಶು ಅಂತ ಹೇಳಿದರೆ ತಮಗೆಲ್ಲ ಗೊತ್ತು, ಕಾಮಧೇನು. ಕಾಮಧೇನುನಲ್ಲಿ ಎಲ್ಲ ಸಿಗ್ತದೆ, ತಾವೆಲ್ಲ ನೋಡಿದ್ದೀರ. ಪ್ರತಿಯೊಂದು ಮನೆಯಲ್ಲಿ ಹಿಂದೆ ಹಸು, ಎಲ್ಲರ ಮನೆಯಲ್ಲಿ ನಾಟಿ ಹಸು ಇರ್ತಿತ್ತು. ಆ ನಾಟಿ ಹಸುವಿಗೆ ಪೂಜೆ ಮಾಡಿ ಬೆಳಗ್ಗೆ ಎದ್ದು ತಾಯಂದಿರು ಬಾಗಿಲು ಸಾರಿಸಿದ ತಕ್ಷಣ ಹಸುವನ್ನು ಕುಂಕುಮ ಇಟ್ಟು ಪೂಜೆ ಮಾಡಿ ನಾವು ದಿನನಿತ್ಯದ ಕೆಲಸಗಳನ್ನು ನಾವು ಮಾಡ್ತಾಯಿದ್ವಿ. ಆ ಪದ್ಧತಿ ಈಗ ನಾಟಿ ಹಸುಗಳ ಒಂದು ವಂಶ ಬಹಳ ಕಡಿಮೆ ಆಗ್ತಾಯಿದೆ. ಈಗೆಲ್ಲ ಹೇಳಿದರೆ ಈಗೆಲ್ಲ ಏನು ದೇಶಿ ಹಸುಗಳು, ಸೀಮೆ ಹಸುಗಳನ್ನು ತಂದು ನಮ್ಮ ಜೀವನಕ್ಕೆ, ಆವತ್ತು ಒಳ್ಳೆಯ ಮಳೆಗಾಲ ಆಗ್ತಿತ್ತು, ಒಳ್ಳೆಯ ಬೆಳೆ ಆಗ್ತಿತ್ತು, ಸುಖವಾಗಿ ನಾವು ಬದುಕ್ತಿದ್ದು, ನಮ್ಮ ಮನೆಗೆ ಹಾಲಾದರೆ ಸಾಕು ಅಂತ ಇತ್ತು. ಈ ಹೈನುಗಾರಿಕೆ ಇರಲಿಲ್ಲ ಹಿಂದೆಲ್ಲ. ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಉದ್ದಿಮೆ ಪ್ರಾರಂಭ ಆಯಿತು. ಈ ಹೈನುಗಾರಿಕೆ ಉದ್ದಿಮೆ ಇದು ರೈತರಿಗೆ ಒಂದು ವರದಾನ. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಾವು ಬೆಳೀತಕ್ಕಂಥ ತೆಂಗು, ಅಡಿಕೆ ಇತ್ಯಾದಿ ಬೆಳೆಗಳಿಗೆ ರೋಗ ಬಂದು ಮಳೆ ಇಲ್ದಲೇ ಬರಗಾಲ, ಸಾವಿರಾರು ಅಡಿ ಬೋರ್ವೆಲ್ಗಳನ್ನು ಹಾಕ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿನಲ್ಲಿ ನಾವು ಭಾಳ ಬರಡಾಗಿದ್ದೀವಿ. ಎಷ್ಟೇ ಬೋರ್ವೆಲ್ಗಳನ್ನು ಕೊರೆದು ನೀರು ಬರ್ತಿರಲಿಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಈ ಹೈನುಗಾರಿಕೆ ಇಲ್ಲದಿದ್ದರೆ ಎಷ್ಟೋ ಕುಟುಂಬಗಳು ಇವತ್ತು ವಲಸೆ ಹೋಗಿ ಇವತ್ತು ಹೋಗಿದೆ. ಈಗಾಗಲೇ ಗಾರ್ಮೆಂಟ್ಸ್ಗಳಿಗೆ ಭಾಳಷ್ಟು ಕುಟುಂಬಗಳು ಬೆಂಗಳೂರನ್ನು ಸೇರಿದೆ. ಇನ್ನೂ ಅದೇ ರೀತಿ ಇನ್ನು ಹೆಚ್ಚು ಹೆಚ್ಚು ನಮ್ಮ ರೈತಾಪಿ ಕುಟುಂಬಗಳು ಹೋಗಬೇಕಾಗಿತ್ತು.
ಇವತ್ತು ಒಂದು ಹಸು ಇದ್ದರೆ ಒಂದು ಮನೆಯ ಸಂಸಾರವನ್ನು ನಿವಾರಣೆ ಮಾಡುವಂಥ ಒಂದು ಕೆಲಸ ಆಗ್ತದೆ. ನಮಗೆ ಇವತ್ತು ತಾವು ನೋಡಿದಿರ, ತೋಟಗಳೆಲ್ಲ ಕೈ ಬಿಟ್ಟಿದೆ. ತಾವು ಹಸುಗಳನ್ನ ಒಂದು ಎರಡು ಹಸುಗಳನ್ನ ಕಟ್ಕೊಂಡು ಜೀವನ ಮಾಡಿ, ಮಕ್ಕಳನ್ನು ಓದಿಸಿ, ಇಡೀ ಸಂಸಾರವನ್ನು ತೂಗುವಂಥ ಕೆಲಸ ಈ ಒಂದು ನಮ್ಮ ಹಸುಗಳಿಂದ ಆಗ್ತಾ ಇದೆ. ಇವತ್ತು ನಾನು ತುಮಕೂರು ಹಾಲು ಒಕ್ಕೂಟಕ್ಕೆ ಮೊದಲನೇ ಬಾರಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿದ್ದೀನಿ. ಇದೇ ನನ್ನ ಮೊದಲನೇ ಪ್ರಥಮ ಸಭೆ ಈ ಕ್ಷೇತ್ರನಾಥನ ಸನ್ನಿಧಾನದಲ್ಲಿ ನಡೀತಾ ಇದೆ. ಈ ಇಲಾಖೆಗೆ ಸಂಬಂಧಪಟ್ಟಂಥ ಹಸುಗಳಿಗೆ, ಕರುಗಳಿಗೆ ಮತ್ತು ಸಂಘಗಳಿಗೆ ಏನೇನು ಸವಲತ್ತುಗಳನ್ನು ಒದಗಿಸಬೇಕು ಅನ್ನತಕ್ಕಂಥದ್ದನ್ನು ನಾನು ಆ ಒಕ್ಕೂಟದಲ್ಲಿ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಎಲ್ಲ ಸಹಕಾರ ಸಂಘಗಳಿಗೆ ಒದಗಿಸೋಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಈ ರೈತಾಪಿ ಬಂಧುಗಳ ಜೊತೆಯಲ್ಲಿ ನಾನು ಯಾವಾಗಲೂ ಒಡನಾಟದಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಭಾಳಷ್ಟು ಜನ ಮಾತಾಡಿದ್ದಾರೆ. ದಯಮಾಡಿ ರೈತಾಪಿ ಜನದಲ್ಲಿ ಈ ಒಂದು ಹಸುಗಳನ್ನು ಸಾಕುವಂಥ ಕೆಲಸ ಇನ್ನೂ ಹೆಚ್ಚು ಹೆಚ್ಚು ಉತ್ತೇಜನ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.